ಸೋಮನಹಳ್ಳಿ ಗ್ರಾಮದಲ್ಲಿ ಕೋಡಿ ತುಂಬಿ ನೀರು ಉಳ್ಳಿ ತೋಟದಲ್ಲಿ ಗೋಟು ಕಾಯಿ ತೋಟ ಮಣ್ಣು ಎಲ್ಲ ಕೊಚ್ಕೊಂಡೋಗಿದೆ. ದಯವಿಟ್ಟು ರೋಡೆಲ್ಲ ಹಳ್ಳ ಬಿದ್ದೋಗಿದೆ. ಗ್ರಾಮ ಪಂಚಾಯತಿಯರು ದಯವಿಟ್ಟು ಬನ್ನಿ ನೋಡಬೇಕು. ಇಲ್ಲಿ ನೋಡಿ, ಇಲ್ಲಿ ರೋಡೆಲ್ಲ ಹಾಳು ಬಿದ್ದೋಗೈತೆ. ಇಲ್ಲಿ ಏನು ಹೊಳೆ ಆಗೈತೆ, ಹೊಳೆ ಹೊಳೆ.
ರಾಜ್ಯದಲ್ಲಿ ಮಳೆಯ ಆರ್ಭಟ ಇನ್ನೂ ಮುಂದುವರಿತಾನೇ ಇದೆ. ದೀಪಾವಳಿ ಸಂಭ್ರಮದಲ್ಲಿದ್ದಂಥ ಜನತೆಗೆ ಮಳೆರಾಯನಿಂದ ಒಂದಷ್ಟು ಬೇಸರ ಕೂಡ ಆಗಿದೆ. Hassan, Chikkamagaluru, Udupi ಸೇರಿದ ಹಾಗೆ ರಾಜ್ಯದ ನಾನಾ ಜಿಲ್ಲೆಗಳಲ್ಲಿ ಮಳೆ ಅಬ್ಬರ ಜೋರಾಗಿದ್ದು ತುಂಬಾನೇ ಅವಾಂತರಗಳು ಸೃಷ್ಟಿಯಾಗ್ಬಿಟ್ಟಿದೆ. ಸತತ ಮಳೆಯಿಂದ ಹಲವು ಕಡೆ ಬೆಳೆ ನಾಶ ಆಗಿದ್ದು ಕೂಡ ಬೆಳೆ ಕಳೆದುಕೊಂಡಿರೋ ರೈತರು ಕಣ್ಣೀರಿಡೋ ಹಾಗಾಗಿದೆ. Hassan ಜಿಲ್ಲೆಯಲ್ಲಿ ಕಳೆದ ಐದು ದಿನಗಳಿಂದ ಬಹುತೇಕ ತಾಲೂಕುಗಳಲ್ಲಂತೂ ನಿರಂತರವಾಗಿ ಮಳೆಯಾಗ್ತಾ ಇದೆ. ಜನಜೀವನವಂತೂ ಅಸ್ತವ್ಯಸ್ತವಾಗ್ಬಿಟ್ಟಿದೆ. ಹೊಳೆ ನರಸೀಪುರ ತಾಲೂಕಿನ ಸೋಮನಹಳ್ಳಿ ಗ್ರಾಮದಲ್ಲಿ ಈ ಮಳೆಯಿಂದ ಕೆರೆ ಕೋಡಿ ಒಡೆದು ನೂರಾರು ಎಕರೆ ಪ್ರದೇಶದ ರೈತರ ಜಮೀನುಗಳೆಲ್ಲ ಜಲಾವೃತವಾಗಿದೆ. ಅಡಿಕೆ, ತೆಂಗಿನ ತೋಟ, ಹೊಲ ಗದ್ದೆಗಳಲ್ಲಿ ಸಂಪೂರ್ಣ ನೀರು ತುಂಬಿಕೊಂಡ್ಬಿಟ್ಟಿದೆ. ಇನ್ನು ಅರಸೀಕೆರೆ ತಾಲೂಕಿನ ಚಿಕ್ಕಮ್ಮನಹಳ್ಳಿ ಗ್ರಾಮದ ಶಂಕರಲಿಂಗಪ್ಪ ಅನ್ನೋರ ಮನೆಗೂ ಕೂಡ ನೀರು ನುಗ್ಗಿದೆ. ಮನೆಯಲ್ಲಿದ್ದ ವಸ್ತುಗಳೆಲ್ಲ ನೀರಿನಲ್ಲಿ ತೇಲ್ಕೊಂಡು ಹೋಗ್ತಿವೆ. ಹೊಳೆ ನರಸೀಪುರ ಪಟ್ಟಣದ ಕಾರ್ಖಾನೆ ಬೀದಿಯಲ್ಲಿರೋ ಮಂಜು ಅನ್ನೋರ ಮನೆಗೂ ಕೂಡ ನೀರು ನುಗ್ಗಿ ಅಪಾರ ಹಾನಿಯಾಗ್ಬಿಟ್ಟಿದೆ. ಅರಸೀಕೆರೆ ತಾಲೂಕಿನಲ್ಲೂ ಕೂಡ ಮಳೆ ಅಬ್ಬರ ಜೋರಾಗಿದ್ದು ಮಳೆ ನೀರು ಆಸ್ಪತ್ರೆ ಒಳಗೆ ನುಗ್ಗಿ ಅವಾಂತರವೇ ಸೃಷ್ಟಿಯಾಗ್ಬಿಟ್ಟಿದೆ. ಚಿಕ್ಕಮಗಳೂರಿನ ಮಲೆನಾಡು ಭಾಗದಲ್ಲಂತೂ ಭಾರೀ ಮಳೆಯಾಗ್ತಾ ಇದ್ದು ಅಲ್ಲೂ ಕೂಡ ಜನಜೀವನ ಅಸ್ತವ್ಯಸ್ತವಾಗಿದೆ. ದೀಪಾವಳಿ ಹಬ್ಬದಂದೇ ಅಬ್ಬರಿಸಿದ ಮಳೆಗೆ ಮಲೆನಾಡು ಸಂಪೂರ್ಣವಾಗಿ ಹೈರಾಣಾಗಿ ಹೋಗಿದೆ. ಕಳಸ, ಹೊರನಾಡು, ಕುದುರೆಮುಖ ಭಾಗದಲ್ಲೂ ಕೂಡ ಹೆಚ್ಚು ಮಳೆಯಾಗ್ತಾ ಇದ್ದು ರಸ್ತೆಗಳೆಲ್ಲ ಜಲಾವೃತವಾಗ್ಬಿಟ್ಟಿದೆ. ಇನ್ನೊಂದು ಕಡೆ ಹಾಸನಾಂಬೆಯ ದರ್ಶನಕ್ಕೆ ಭಕ್ತರ ಸಂಖ್ಯೆಯೇನು ಕಮ್ಮಿಯಾಗಿಲ್ಲ. ಧಾರಾಕಾರ ಮಳೆ ಬರ್ತಾ ಇದ್ರೂನು ಮಳೆಯನ್ನೂ ಲೆಕ್ಕಿಸದೆ ಹಾಸನಾಂಬೆಯ ದರ್ಶನಕ್ಕೆ ಅಂತ ಭಕ್ತರು ಆಗಮಿಸ್ತಾ ಇದ್ದಾರೆ. ನೀವೀಗಾಗಲೇ ದೃಶ್ಯದಲ್ಲಿ ಗಮನಿಸ್ತಾ ಇರಬಹುದು. ಸ್ವಲ್ಪ ಪ್ರಮಾಣದಲ್ಲಿ ಇಳಿಕೆ ಅಂತ ಅನಿಸಿದ್ರೂನು ಭಕ್ತರ ಸಂಖ್ಯೆ ಅಷ್ಟೊಂದೇನು ಕಮ್ಮಿ ಆಗಿಲ್ಲ. ದೇವಿ ದರ್ಶನಕ್ಕೆ ಅಂತ ಮಳೆನಲ್ಲಿ ನೆಂದುಕೊಂಡೇ ಭಕ್ತರು ಕ್ಯೂನಲ್ಲಿ ನಿಂತು ದರ್ಶನಕ್ಕೆ ಅಂತ ಕಾಯ್ತಾ ಇದ್ದಾರೆ.
ಸೋಮನಹಳ್ಳಿ ಗ್ರಾಮದಲ್ಲಿ ಕೋಡಿ ತುಂಬಿ ನೀರು ಉಳ್ಳಿ ತೋಟದಲ್ಲಿ ಗೋಟು ಕಾಯಿ ತೋಟ ಮಣ್ಣು ಎಲ್ಲ ಕೊಚ್ಕೊಂಡೋಗಿದೆ. ದಯವಿಟ್ಟು ರೋಡೆಲ್ಲ ಹಳ್ಳ ಬಿದ್ದೋಗಿದೆ. ಗ್ರಾಮ ಪಂಚಾಯತಿಯರು ದಯವಿಟ್ಟು ಬನ್ನಿ ನೋಡಬೇಕು. ಕೆರೆಯಾಗಿ ನಿಂತೈತೆ ಸೋಮನಹಳ್ಳಿ ಗ್ರಾಮದಲ್ಲಿ.
ದಯವಿಟ್ಟು ಎಲ್ಲ ಬಂದು ಸಹಕರಿಸ್ಬೇಕು. ಗ್ರಾಮ ಪಂಚಾಯತಿಯರು, ಅಧ್ಯಕ್ಷರುಗಳು ಪ್ರತಿಯೊಬ್ಬರು ಬರಬೇಕು. ನೋಡಿ, ಇಲ್ಲಿ ರೋಡೆಲ್ಲ ಹಾಳ ಹಾಳಾಗೈತೆ, ಪ್ರತಿಯೊಬ್ಬರು ಬರಬೇಕು. ಇಲ್ಲಿ ನೋಡಿ, ಇಲ್ಲಿ ರೋಡೆಲ್ಲ ಹಾಳು ಬಿದ್ದೋಗೈತೆ. ಇಲ್ಲಿ ಏನು ಹೊಳೆ ಆಗೈತೆ, ಹೊಳೆ ಹೊಳೆ.
ಅದೇ ಪಾಠ
ತೋಟದಲ್ಲೇ ಇರೋ ಮರಗಳೆಲ್ಲ ಬಿದ್ದೋಗಿದೆ. ದಯವಿಟ್ಟು ಬಂದು ಗ್ರಾಮ ಪಂಚಾಯತಿಯರು ಎಲ್ಲ ಸಹಕರಿಸ್ಬೇಕು.
ವಾಟ್ಸಪ್ ಬಿಡು.
ಪಂಚಾಯತಿ ಅಧ್ಯಕ್ಷರುಗಳೆಲ್ಲ ಬರಬೇಕು ಪ್ರತಿಯೊಬ್ಬರು. ರೋಡೆಲ್ಲ ಕೊಚ್ಚಾಡೋಗೈತೆ, ರೋಡೆಲ್ಲ ಹೋಗೈತೆ. ಬಂದ್ಬಿಟ್ಟು ದಯವಿಟ್ಟು ಎಲ್ಲ ಸಹಕರಿಸ್ಬೇಕು. ದಯವಿಟ್ಟು ಎಲ್ಲವ ಸಹಕರಿಸಿ.